Hi friends, welcome back to my YouTube channel. So ನಾನು ಇವತ್ತು ಎಲ್ಲಿಗೆ ಬಂದಿರೋದು ಅಂತ ಥಿಂಕ್ ಮಾಡ್ತಿದ್ದೀರಾ? ನಾನು ಇವತ್ತು ಬಂದಿರೋದು one of the my favourite place Puradamma ಟೆಂಪಲ್ಗೆ ಬಂದಿದ್ದೀನಿ. ಸೊ ಇದು ಎಲ್ಲಿರೋದು, ಇದರ ವಿಶೇಷತೆ ಏನು ಮತ್ತು ನಾವಿಲ್ಲಿ ಏನಕ್ಕೆ ಬಂದಿರೋದು ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮಮ್ಮ ನಾನು ಪ್ರೆಗ್ನೆಂಟಲ್ಲಿರೋಬೇಕಾದ್ರೆ ಹರಕೆ ಮಾಡ್ಕೊಂಡಿದ್ರು. ಸೊ ಹರಕೆನ ನಾವು ಹರಕೆ ಕೊಡಲಿಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ನಾವು ಹರಕೆ ಕೊಡಲಿಕ್ಕೆ ಮಾತ್ರ ಅಂತಲ್ಲ, ಅವಾಗವಾಗ ಬರ್ತಾ ಇರ್ತೀವಿ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ಅಂತ. ಯಾಕಂದರೆ ನನಗೆ ತುಂಬ ಇಷ್ಟವಾದ ಪ್ಲೇಸ್ ಇದು. ಸೊ ನಾನು, ನಮ್ಮಮ್ಮ, ನಮ್ಮ ಅಕ್ಕನ ಪಾಪು, ನನ್ನ ಪಾಪು, ನಮ್ಮ ಭಾವ, ನಮ್ಮಪ್ಪ ಎಲ್ಲ ಬಂದಿದ್ವಿ. ನೋಡ್ತಿರ್ಬೋದು, ಇದೇ ದೇವಸ್ಥಾನ, ಇದೇ ದೇವಸ್ಥಾನದ ಎಂಟ್ರೆನ್ಸು. ಇದು ಗರ್ಭಗುಡಿ. ಗರ್ಭಗುಡಿ ತುಂಬ ರಶ್ ಆಗಿರುತ್ತೆ ಮತ್ತು ಕಂಬಿ ಇತ್ತಲ್ಲ, ಅದೆಲ್ಲ ಫುಲ್ಲು ರಶ್ ಆಗಿರುತ್ತೆ. ಅಂದರೆ ಒಂದೊಂದು ಟೈಮ್ ಮಾತ್ರ ಫ್ರೀ ಆಗಿರುತ್ತೆ. ಸೋಮವಾರ, ಶುಕ್ರವಾರ ಈ ಥರ ಎಲ್ಲ ನಾನ್ ವೆಜ್ ಎಲ್ಲ ಇದು ಮಾಡಲ್ವಲ್ಲ, ಸೊ ಅದರಿಂದ ಫ್ರೀ ಆಗಿರುತ್ತೆ. ಈ ಪುರದಮ್ಮ ದೇವಸ್ಥಾನ ಬಂದ್ಬಿಟ್ಟು ಹಾಸನ್ ಡಿಸ್ಟಿಕಲ್ಲಿದೆ. ಇದು ಹಾಸನ್ಗೆ ತುಂಬಾ ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ಯಾರು ಕೇಳಿದ್ರು ಪುರದಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಈ ದೇವಸ್ಥಾನಕ್ಕೆ ಬಂದು ಮನಸ್ಸಲ್ಲಿ ಏನೇ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ರು ಕೂಡ ಅದೆಲ್ಲ ನೆರವೇರಿಸ್ಕೊಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ನನಗೂ ಬೇಡ್ಕೊಂಡಿದ್ದೆಲ್ಲ ಆಗಿದೆ ಕೂಡ. ಏನೇ ಒಳ್ಳೇದಾಗಲಿ ಏನೇ ಕೆಟ್ಟದಾಗಲಿ ನಮ್ಮ ಮೊದಲಿಗೆ ನಮ್ಮ ಮನಸ್ಸಿಗೆ ಬರೋ ಹೆಸರೇ ಪುರದಮ್ಮ ಅಂತ. ಅಷ್ಟೊಂದು ಈ ದೇವರು ನಮಗೆ ಒಳ್ಳೇದು ಮಾಡಿದೆ ಕೂಡ. ಈ ದೇವಿ ನಂಬಿದ್ರೆ ಏನೂ ಕೆಟ್ಟದಾಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ಈ ದೇವಿ ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ಕೂಡ ತುಂಬಾ ಬಲವಾಗಿದೆ. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹರಕೆ ತೀರಿಸೋಗೋಣ ಅಂತ ಬಂದಿದ್ವಿ. ನಾವು ಪೂಜೆ ಐಟಮ್ಸ್ ಎಲ್ಲ ಅಲ್ಲೇ ಸಿಗುತ್ತೆ. ಸೊ ನಾವೆಲ್ಲ ಪೂಜೆ ಐಟಮ್ಸ್ ತೊಗೊಂಡು ಇಲ್ಲಿ ಪೂಜೆ ಮಾಡಿಸೋಕ್ಕೆ ಅಂತ ಬಂದಿದ್ದೀವಿ. ಮತ್ತು ಮೊದಲಿಗೆ ನಾವಿಲ್ಲಿ ಎಂಟ್ರೆನ್ಸಲ್ಲೇ ಬುಟ್ಟಿ ಎಲ್ಲ ಕೊಟ್ಟಿರ್ತಾರೆ. ಸೊ ಆ ಬುಟ್ಟಿಗೆಲ್ಲ ಹಣ್ಣು, ಕಾಯಿ, ಹೂವು, ಊದ್ಗಡ್ಡಿ ಮತ್ತು ಕರ್ಪೂರನ ನಾವು ಎಕ್ಸ್ಟ್ರಾ ಹೊರ್ಗಡೆ ಕೂಡ ಊದ್ಬತ್ತಿ ಹಚ್ಬೋದು, ಒಳಗಡೆ ಹಚ್ಚಕ್ಕೆ ಬಿಡಲ್ಲ. ಸೊ ಹಾಗಾಗಿ ಊದ್ಗಡ್ಡಿ ಮತ್ತು ಕರ್ಪೂರನ ನಾವು ಎತ್ತಿಟ್ಕೊಂಡಿದ್ದೀವಿ. ಹಣ್ಣು, ಕಾಯಿ, ಬಾಳೆಹಣ್ಣು, ಅರಿಶಿನ, ಕುಂಕುಮ ಎಲ್ಲ ಬುಟ್ಟಿ ಒಳಗಿಟ್ಟು ನಾವು ದೇವಸ್ಥಾನದೊಳಗೆ ಬಂದ್ವಿ. ಸೊ ನೋಡ್ತಿರ್ಬೋದು, ಇದೇ ಪುರದಮ್ಮ ದೇವಿ. ಎರಡು ದೇವರಿದೆ. ನೋಡ್ತಿರ್ಬೋದು, ಇದೇ ನನ್ನ ಫೇವ್ರೆಟ್ ಪುರದಮ್ಮ ದೇವರು. ಗರ್ಭಗುಡಿಲಿ ವಿಡಿಯೋ ಮಾಡಲಿಕ್ಕಿಲ್ಲ, ಸೊ ಆದರೂ ನಾನು ಕದ್ದು ಮುಚ್ಚಿ ಮಾಡ್ತಿದ್ದೀನಿ. ಮೊದಲಿಗೆಲ್ಲ ಇಲ್ಲಿ ನಾವೇ ಪೂಜೆ ಮಾಡ್ಕೊಳೋ ಥರ ಇತ್ತು. ಸೊ ಆದರೆ ಈಗ ಇವಾಗ ತುಂಬ ಕ್ರೌಡ್ ಅಲ್ವಾ, ಸೊ ಹಾಗಾಗಿ ಆ ಪೂಜಾರಿ ಇದ್ದಾರೆ ಮತ್ತು ಇಲ್ಲಿ ಪೊಲೀಸವರು ಇರ್ತಾರೆ, ಬೇಗ ಬೇಗ ಹೋಗಲ್ವಲ್ಲ, ಸೊ ಅಲ್ಲೇ ನಿಂತ್ಕೊಂಡು ಇದು ಮಾಡ್ತಿರ್ತಾರಲ್ಲ, ಸೊ ಹಾಗಾಗಿ ಎರಡು ಜನ ಇದ್ದಾರೆ. ಮೊದಲಿಗೆಲ್ಲ ನಾವೇ ಪೂಜೆ ಮಾಡಿಕೊಂಡು ಮನಸ್ಸಿಗೆ ಒಂಥರ ನೆಮ್ಮದಿ ಇರ್ತಿತ್ತು. ಸೊ ಆದರೆ ಇವಾಗ ಒಂದು ನಿಮಿಷನೂ ಇರೋಕ್ಕೆ ಬಿಡಲ್ಲ ದೇವ್ರ ಹತ್ರ. ಸೊ ಬೇಗ ಬೇಗ ಬನ್ನಿ, ಬೇಗ ಬನ್ನಿ ಅಂತ ಹೇಳ್ತಾನೆ ಇರ್ತಾರೆ. ಸೊ ನಾವು ಹಾಗೆ ಹೊರ್ಗಡೆ ಬಂದು ಇಲ್ಲಿ ಚಾಮುಂಡೇಶ್ವರಿ ಇದೊಂದು ವಿಗ್ರಹನೇ ಇದೆ. ಸೊ ಅಲ್ಲಿ ಬಂದು ನಾವು ಪೂಜೆ ಎಲ್ಲ ಮಾಡ್ಬೋದು ಹೊರ್ಗಡೆ. ನೋಡ್ತಿರ್ಬೋದು ನೀವು, ಈ ಥರ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲೇ ದೇವ್ರ ಕೆಳಗಡೆನೆ ಒಂದು ಸಣ್ಣದಾಗಿ ಗರ್ಭಗುಡಿ ಇದೆ. ಅಲ್ಲೂ ಹೂ ಪ್ರಸಾದ ಎಲ್ಲ ಕೇಳ್ತಾ ಇರ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹರಕೆ ಕೊಡಲಿಕ್ಕೆ ಅಂತ ಹೋದ್ವಿ. ಒಂದು ಈ ದೇವ್ರದ್ದು ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಾವು ಮನಸ್ಸಲ್ಲಿ ಏನೇ ಬೇಡ್ಕೊಂಡ್ರೂ ಕೂಡ ಅದು ಆಗಲಿ ಅಂತ ರಕ್ತ ಬಲಿ ಕೊಡ್ತೀನಿ ಅಂತ ಮನಸ್ಸಲ್ಲಿ ಬೇಡ್ಕೊಂಡ್ರೆ ಸಾಕು, ನಿಮಗೆ ಯಾವುದಾಗುತ್ತೆ ಅದನ್ನು ಮಾಡಿಕೊಂಡು ರಕ್ತ ಬಲಿ ಕೊಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ಆಗೋದೇ ಇಲ್ಲ ಅನ್ನೋ ಮಾತೇ ಇಲ್ಲ. ಅಷ್ಟೊಂದು ಈ ದೇವ್ರ ಮೇಲೆ ನಂಬಿಕೆ ಇದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.